ರೀ, ಹಂಗೆ ತಮಾಷೆಗೆ ಒಂದ್ ಗೇಮ್ ಆಡೋಣ.
ಹಾ? ಗೇಮ್ ತಾನೆ, ಆಡೋಣ.
ಆದ್ರೆ ಈ ಗೇಮಲ್ಲಿ ನೀವು ಗೆದ್ರೆ ನಾನ್ ನಿಮ್ಗೆ 2000 ರೂಪಾಯಿ ಕೊಡ್ತೀನಿ.
ಹಾ.
ನಾನ್ ಗೆದ್ರೆ ನೀವು ನಂಗೆ 2000 ರೂಪಾಯಿ ಕೊಡ್ಬೇಕು.
ಸರಿ, ಕೊಡೋಣ, ಹೇಳು.
ಆದ್ರೆ ಇದ್ರಲ್ಲಿ, ಈ ಗೇಮಲ್ಲಿ ನೀವು ಇಲ್ಲ, ಗೊತ್ತಿಲ್ಲ, ಅದಲ್ಲ ಅನ್ನೋ ಮೂರ್ ಪದಗಳನ್ನ ಬಳಸಬಾರ್ದು, ನೆನ್ಪಿಟ್ಕೊಳ್ಳಿ.
ಸರಿ, ಓಕೆ.
ಸರಿನಾ?
ಸರಿ.
ಒಂದ್ ಊರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ್ಗೆ ಎರಡ್ ಬಿಲ್ಡಿಂಗ್ ಇರುತ್ತೆ. ಒಂದು ವೈಟ್ ಬಿಲ್ಡಿಂಗ್, ಇನ್ನೊಂದು ಬ್ಲಾಕ್ ಬಿಲ್ಡಿಂಗ್. ರಾಜ ಯಾವ ಬಿಲ್ಡಿಂಗ್ ಚೂಸ್ ಮಾಡ್ತಾನೆ?
ವೈಟ್ ಬಿಲ್ಡಿಂಗ್ ಚೂಸ್ ಮಾಡ್ತಾನೆ.
ಕರೆಕ್ಟ್ ರೀ. ಸರಿ, ಆ ವೈಟ್ ಬಿಲ್ಡಿಂಗ್ ಒಳಗಡೆ ಎರಡು ಡೋರ್ ಇರುತ್ತೆ. ಒಂದು ಬ್ಲಾಕ್ ಡೋರ್, ಇನ್ನೊಂದು ವೈಟ್ ಡೋರ್. ರಾಜ ಯಾವ ಡೋರ್ ಓಪನ್ ಮಾಡ್ತಾನೆ?
ವೈಟ್ ಡೋರ್ ಓಪನ್ ಮಾಡ್ತಾನೆ.
ವಾವ್, ಬ್ರಿಲಿಯಂಟ್ ರೀ, ನೀವು ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ರಿ. ಸರಿ, ರಾಜ ಡೋರ್ ಓಪನ್ ಮಾಡಿದ್ಮೇಲೆ ಒಳಗಡೆ ಎರಡು ಟೇಬಲ್ ಇರುತ್ತೆ. ಒಂದ್ ಟೇಬಲ್ ಮೇಲೆ ಮೊಸರನ್ನ ಇರುತ್ತೆ, ಇನ್ನೊಂದ್ ಟೇಬಲ್ ಮೇಲೆ ಬಿರಿಯಾನಿ ಇರುತ್ತೆ. ರಾಜ ಏನ್ ತಿಂತಾನೆ?
ಬಿರಿಯಾನಿ ತಿಂತಾನೆ.
ಏ, ನಿಮ್ಗೆ ಈ ಸ್ಟೋರಿ ಗೊತ್ತು ತಾನೇ? ಸುಳ್ಳು ಹೇಳ್ಬೇಡಿ.
ಇಲ್ಲ ರೀ, ಗೊತ್ತಿಲ್ಲ ನಂಗೆ.
ಔಟು, ನೀವು ಸೋತ್ರಿ. ಕೊಡಿ 2000 ರೂಪಾಯಿ. ಕೊಡಿ, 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 ಕೊಡಿ.
No, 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 no.
ಅಯ್ಯೋ, ಕೊಡ್ರಿ 2000 ರೂಪಾಯಿ ನೋಡಿ. ಆಯ್ತಲ್ಲ 2000 ರೂಪಾಯಿ?